ಇದು ಅಖಾಡ ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ಇದೇ ಮೊದಲ ಬಾರಿಗೆ ಸದನದಲ್ಲಿ ಧರ್ಮಸ್ಥಳ ದೂರುದಾರ ಯಾರಿದ್ದಾನೋ ಅವನ ಆ ದೂರಿನ ಆಧಾರದ ಮೇರೆಗೆ ಏನೆಲ್ಲ ತನಿಖೆ ನಡೀತಾ ಇತ್ತು, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ನಡೆದಿದೆ. ಸಾಕಷ್ಟು ವಾಕ್ಸಮರ ಕೂಡ ಆಯಿತು. BJPಯವರದ್ದು ಧರ್ಮಯಾತ್ರೆ ಎಲ್ಲ ರಾಜಕೀಯ ಮಾಡಕಲ್ಲ ಹೊರಟಿದ್ದಾರೆ ಇವರು. DK Shivakumar ಅವರು ನೋಡಪ್ಪ, ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮ ಇಟ್ಕೊಂಡು ರಾಜಕೀಯವನ್ನು ಮಾಡಬಾರ್ದು, ಈ ಮಾತು ಕೂಡ ಬಂತು. ಬರೀ BJPಯವರಲ್ಲ, ಕಾಂಗ್ರೆಸ್ ಕಡೆಯಿಂದನೂ ಕೂಡ ಧರ್ಮಸ್ಥಳಕ್ಕೆ ನಾವು ಒಂದು ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ, ನಾವು ಒಂದಷ್ಟು ಕಾರ್ಯಗಳನ್ನು ಸೇರಿಸ್ತೀವಿ ಅಂತ ಹೇಳಿ ನೆಲಮಂಗಲ ಶಾಸಕರು ಅದ್ರ ಬಗ್ಗೆ ಕೂಡ ಮಾತಾಡಿ ಆಯಿತು. FSL ವರದಿ ಬಂದು ಬಿಡಲಿ, FSL ವರದಿ ಬಂದ ಮೇಲೆ ಏನಾದರೂ ಸ್ವಲ್ಪ ತಾಳೆ ಆದರೆ, ಮ್ಯಾಚ್ ಆದರೆ ಉಳಿದ ತನಿಖೆ ಬಗ್ಗೆ ನಾವು ನೋಡ್ತೀವಿ ಅಂತ ಹೇಳಿ ಆಲ್ರೆಡಿ ಇದ್ರ ಬಗ್ಗೆ ಗೃಹ ಸಚಿವರು ಕೂಡ ಮಾತಾಡಿದ್ದಾಯಿತು. ಇದಾದ ಮೇಲೆ ಇದೇ ವಿಚಾರಗಳಲ್ಲಿ ಗಮನಿಸ್ತಾ ಇರ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ತಲೆಬುರುಡೆ ಶೋಧ ಕಾರ್ಯಕ್ಕೆ ಒಂದು ಹಂತಕ್ಕಂತೂ ಈಗ ಬ್ರೇಕ್ ಅಂತೂ ಬಿದ್ದಾಯಿತು. ಸದನದಲ್ಲಿ ಮೊದಲ ಬಾರಿಗೆ ಇದರ ಬಗ್ಗೆ ಜೋರಾದಂಥ ಚರ್ಚೆ ನಡೀತು. ಈಗಾಗಲೇ ಸಿಕ್ಕಿರ್ತಕ್ಕಂಥ ಮೂಳೆಗಳು, ದೂರುದಾರ ತಂದಿರತಕ್ಕಂಥ ತಲೆಬುರುಡೆ ಏನು ತಂದಿದ್ದಾನೋ ದೂರುದಾರ, ಆ ತಲೆಬುರುಡೆ FSL ಕಳಿಸಿದ್ದೀವಿ. FSL ಈ ಒಂದು ಹೇಳಿಕೆ, FSLನ ವರದಿ ಎಲ್ಲವೂ ಮ್ಯಾಚ್ ಆದರೆ ಮಾತ್ರ ತನಿಖೆ ಕಂಟಿನ್ಯೂ ಆಗುತ್ತೆ, ಗುಂಡಿ ಬೇಕಾದ್ರೆ ಅಗಸ್ತೀವಿ ಅಂತ ಒಂದು ವಿಚಾರಕ್ಕಂತೂ ಇಲ್ಲಿ ಬಂದಾಗಿದೆ. ಇಲ್ಲಿ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇಷ್ಟೆಲ್ಲ ಆದ ಮೇಲೆ ಈಗ ನೋಡಿ ಪ್ರಶ್ನೆ ಬರೋದು, ಇಲ್ಲೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಈಗ ದೂರುದಾರನನ್ನು ಇವಾಗ ವಿಚಾರಣೆ ಮಾಡ್ತಾ ಇದ್ದಾರಂತ ಪ್ರಶ್ನೆ ಇರೋದು ಇಲ್ಲಿ. ಈಗ ಯಾರು ಜಿತೇಂದ್ರ ಅವರು ಏನು ಮಾಡ್ತಾ ಇದ್ದಾರೆ, ದೂರುದಾರನನ್ನು ತೀವ್ರ ವಿಚಾರಣೆ ಮಾಡಿದ್ದಾರೆ. ನಿಮಗೆ ನೆನಪಿರಲಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ ಬಾರಿಗೆ ಇದೇ ಒಂದು TV5 ಕನ್ನಡದಲ್ಲಿ ಒಂದು ಪ್ರಶ್ನೆ ನಾವು ರೈಸ್ ಮಾಡಿದ್ವಿ. ಅಲ್ಲ ರೀ, ಈಗ ಯಾವ್ಯಾವುದೋ ಗುಂಡಿ ಅಗಿತಾ ಇದ್ದಾರಲ್ಲ, ಅದಕ್ಕಿಂತ ಮುಂಚಿತವಾಗಿ ದೂರುದಾರ ಒಂದು ಮೂಳೆ ತಂದಿದ್ದ, ಬುರುಡೆ ತಂದಿದ್ದ ಅಂತ ಹೇಳಿದ್ರಲ್ಲ ನೀವು, ಆ ಬುರುಡೆ ಎಲ್ಲಿಂದ ತಂದಪ್ಪ ಅಂತ ನೀವು ಕೇಳಿದ್ರ ಅಂತ ನಮ್ಮ ಫಸ್ಟ್ ಕ್ವಶನೇ ಅದಾಗಿತ್ತು. ಆ ಬುರುಡೆ ಯಾರ್ದು ಅಂತ ಬೇಕಲ್ಲ, ಬುರುಡೆ ಎಲ್ಲಿಂದ ತಂದೆ ನೀನು, ಹೇಗೆ ತಂದೆ ಅಂತ ಹೇಳಿ. ಈಗ ನೋಡಿ, ಒಂದು 2 ವಾರಗಳು ಕಳೆದ ಮೇಲೆ ಆ ಬುರುಡೆ ಎಲ್ಲಿಂದ ತಂದೆ ನೀನು, ಇದು ಯಾರು ಸಹಾಯ ಮಾಡಿದ್ರು ನಿನಗೆ, ಇದನ್ನು ಯಾರು ವಿಡಿಯೋ ಮಾಡಿದ್ರು, ಯಾರು ಕತ್ತಿಯಿಂದ ಈ ಒಂದು ಬುರುಡೆಯನ್ನು ಗುಂಡಿಯಿಂದ ಎತ್ತುಬಿಟ್ರು, ಇದೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ ನಾವು. ಹಾಗಾಗಿ ಈಗ ಇದು ಒಂಥರ ಉಲ್ಟಾ ಕಥೆನಾ ಇದು ಅಂತ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ HN Chandrashekhar ಅವರಿದ್ದಾರೆ, BJಪಿಯ ವಕ್ತಾರರು. ಸ್ವಾಗತ ನಮಗೆ ಚಂದ್ರಶೇಖರ್ ಅವರೇ ಇದು ಡಿಬೇಟ್ಗೆ. ಸಂಕೇತ್ ಎಣಗಿ ಸರ್ ಇದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ತಮಗೆ ಈ ಒಂದು ಡಿಬೇಟ್ಗೆ. ಫೈನ್. ಇದೀಗ ನಮ್ಮೊಂದಿಗೆ ಕೇಶವ್ ಅವರಿದ್ದಾರೆ, ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು. ಸ್ವಾಗತ ಕೇಶವ್ ಅವರೇ ತಮಗೆ ಒಂದು ಡಿಬೇಟ್ಗೆ. Fine.
Thank you sir, thank you.
ನಾನು ಮೊದಲಿಗೆ ಸಂಕೇತ್ ಸರ್ನ ಕೇಳಿಬಿಡಿ, ಸ್ವಲ್ಪ ಲೀಗಲ್ ಟರ್ಮ್ಸ್ ವಿಚಾರ ಇದೆ ಇಲ್ಲ, ಆ ಕಾರಣದಿಂದ ಸಂಕೇತ್ ಸರ್ಗೆ ಹೋಗ್ಬಿಡ್ತೀನಿ ನಾನು. ಸಂಕೇತ್ ಸರ್, ಕೇಳಿಸ್ತಾ ಇದ್ದೀನಿ ನನ್ನ ವಾಯ್ಸು?
ಕೇಳ್ತಾ ಇದೆ.
ಓಕೆ ಸರ್, ನನ್ನ ಮೊದಲನೇ ಪ್ರಶ್ನೆ, ನಾವು ಬಹಳ ಮುಂಚೆನೇ ನಾನು ಒಂದು ಪ್ರಶ್ನೆ ಕೇಳಿದ್ದೆ. ಈಗ ಇವರು ಗುಂಡಿ ಅಯ್ಯಕ್ಕೆ ಶುರು ಮಾಡಿದಾಗಲೇ ಒಂದು ಪ್ರಶ್ನೆ ಕೇಳಿದ್ವಿ ನಾವು. ಏನಂತ ಹೇಳಿದ್ರೆ, ಮೊದಲು ಬುರುಡೆ ಮತ್ತು ಮೂಳೆ ತಂದಿದ್ನಲ್ಲ, ಇದು ಎಲ್ಲಿಂದ ಬಂತಪ್ಪ ಅಂಥೇಳಿ ವಿಚಾರಣೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕಾಗಿತ್ತಲ್ವಾ ಅಂತ. ಆದರೆ ಅವತ್ತಿಗದು ಒಂಥರ ನಗಣ್ಯ ಅನಿಸ್ಬಿಡ್ತು. ಈಗ ಸುಮಾರು 2 ವಾರಗಳಾದ ಮೇಲೆ ಯಾವ ಎಷ್ಟೋ ಗುಂಡಿಗಳಲ್ಲಿ ಏನೂ ಸಿಕ್ಕಲಿಲ್ಲ, 6ನೇ ಗುಂಡಿ ಬಿಟ್ಟರೆ ಏನೂ ಸಿಕ್ಕಲಿಲ್ಲ ಅಂತ ಹೇಳಿದ ಮೇಲೆ ಈಗ ಜಿತೇಂದ್ರ ಅವರು ದೂರುದಾರನ ವಿಚಾರಣೆ ಮಾಡ್ತಾ ಇದ್ದಾರೆ. ಆ ಮೂಳೆ ಎಲ್ಲಿ ತಂದೆ, ಯಾವ ಕಾಡಿಂದ ತಂದೆ, ಸಮಾಧಿ ಎಲ್ಲ ಅಗದೆ ನೀನು, ಯಾವ ಕತ್ತಿಯಿಂದ ಬುರುಡೆನ ಮೇಲೆ ಕೆತ್ತದೆ, ಇದೆಲ್ಲ ಕೇಳ್ತಾ ಇದ್ದಾರೆ ಅಂತ ಬಂದಾಗ ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅಥವಾ ಅದು ಫಸ್ಟ್ ಆಗಬೇಕಾಗಿತ್ತಾ ಅಂತ?
ನೋಡಿ, ಮೊದಲಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಕೇಳಿರ್ತಾರೆ. ಈ ಮೂಳೆ ಯಾರ್ದು, ಎಲ್ಲಿಂದ ತಂದಿರೋದು, ಯಾರ್ಯಾರು ಇವ್ರಿಗೆ ಹೆಲ್ಪ್ ಮಾಡಿದ್ರು ತೆಗೆಯೋದಕ್ಕೆ, ಅಥವಾ ಯಾವ ಟೈಮ್ನಲ್ಲಿ ತೆಗೆದಿರೋದು, ಅದು ಎಷ್ಟು ವರ್ಷದ ಹಿಂದೆ ಹೂತಿರೋದು ಅನ್ನೋ ಎಲ್ಲ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಬಟ್ ಅದ್ರ ಬಗ್ಗೆ ಡೀಪ್ ಆಗಿ ಹೋಗಿರೋದಿಲ್ಲ. ಯಾಕಂತಂದ್ರೆ ಈ ಕೋರ್ಟ್ನಿಂದ ಒಂದು ಆದೇಶ ಆದಾಗ ತನಿಖೆ ಮಾಡುವಂತಂದು ಹೇಳಿದಾಗ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡಬೇಕಾಗ್ತದೆ. ಆ ಜಾಗವನ್ನು ಮೊದಲು ಗುರುತಿಸಬೇಕಾಗ್ತದೆ. ಗುರುತಿಸಿ ಆ ನಾನಾ ಆಯಾಮಗಳಲ್ಲಿ ನಾನಾ ದಿಕ್ಕಿನಲ್ಲಿ ತನಿಖೆ ಪ್ರಾರಂಭಿಸಬೇಕಾಗ್ತದೆ. ಈಗ ಅವನು ಹೇಳಿರೋ ಪ್ರಕಾರ, ಅವನ ಸ್ಟೇಟ್ಮೆಂಟ್ ಪ್ರಕಾರ ಒಂದು ಆಯಾಮದಲ್ಲಿ ತನಿಖೆ ಆಯಿತು. ಆ ಜಾಗಗಳನ್ನು ಅವನು ಗುರುತಿಸಿದ ಜಾಗದಲ್ಲಿ ಅಗದಾಯಿತು. ಅಲ್ಲಿ ಏನೇನು ಸಾಕ್ಷಿ ಸಿಗುತ್ತೋ ಸಿಗಲ್ಲೋ ಅನ್ನೋದ್ರ ಬಗ್ಗೆ ತನಿಖೆನೂ ಆಗ್ತಾ ಇದೆ. ಇದು ಒಂದು ಕಡೆ. ಮಧ್ಯದಲ್ಲಿ ಕೆಲವೊಂದೇನೋ ATM card ಸಿಕ್ತು ಅಥವಾ ಡೀಟೇಲ್ಸ್ ಏನೋ ಸಿಕ್ಕು ಅಂತ ಹೇಳ್ಬಿಟ್ಟು ಆ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡಿದಾಯ್ತು. ಅದೇ ತನಿಖೆಯ ಮಧ್ಯದಲ್ಲಿ ಮತ್ತೊಂದು ಕಡೆಗೆ ಕೆಲವೊಂದು ಮೂಳೆಗಳು ಸಿಕ್ಕು, ಅದು ಯಾರ್ದು ಏನೋ ಅನ್ನೋದ್ರ ಬಗ್ಗೆನೂ ಕೂಡ ಒಂದು ಆಯಾಮದಲ್ಲಿ ತನಿಖೆ ಆಯಿತು. ಅದರ ಬಗ್ಗೆನೂ ಒಂದು ವರದಿ ಬಂತು, ಫೊರೆನ್ಸಿಕ್ ರಿಪೋರ್ಟ್ ಬಂತು. ಮತ್ತೆ ಮೊದಲಿನ ವಿಚಾರಗಳಿಗೆ ಮತ್ತು ಮೊದಲಿನ ಅಂಶಗಳಿಗೆ ಮತ್ತೆ ಬಂದಿದ್ದಾರೆ. ಅಂದ್ರೆ ಅವನ ಹೇಳಿಕೆ, ಆ ಬುರುಡೆ ಯಾರಿಂದ ಎಲ್ಲಿಂದ ತಂದಿದ್ದು, ಅಥವಾ ಅವನು ಇಲ್ಲೇ ಈ ಹೂತಿರೋ ಜಾಗದಲ್ಲಿ ಅಂತ ಏನ್ ಹೇಳ್ತಾ ಇದ್ದಾನಲ್ಲ ಆ ಹೂತಿರೋ ಜಾಗಗಳಿಂದ ತಂದಿರೋದ, ಅಥವಾ ಆ ಜಾಗ ಎಲ್ಲಿದೆ ಅದನ್ನು ಗುರುತಿಸುವ ನಿಟ್ಟಿನಲ್ಲಿ, ಅಥವಾ ಅದನ್ನ ಯಾರಿಗೆ ಸಂಬಂಧಪಟ್ಟಿದ್ದು ಶವ, ಅದರಲ್ಲಿ ಬರೀ ಬುರುಡೆ ಮಾತ್ರ ಇತ್ತು ಅಥವಾ ಎಲ್ಲ ಎಂಟೈರ್ ಬಾಡಿ ಇತ್ತ, ಅಥವಾ ಬುರುಡೆ ಮಾತ್ರ ಬೇರ್ಪಡಿಸಿದ್ದಿತ್ತ ಅನ್ನೋದ್ರ ಬಗ್ಗೆ ಈ ಹತ್ತು ಹಲವು ಆಯಾಮಗಳಲ್ಲಿ ಈಗ ತನಿಖೆ ಆಗ್ತದೆ. ಅಂದ್ರೆ ಇದು ಬರೀ ಒಂದ್ ಆಯಾಮಗಳಲ್ಲಿ ತನಿಖೆ ಮಾಡ್ಬೇಕು ಅಥವಾ ಮಾಡ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳ್ಳೋದು ತಪ್ಪಾಗ್ತದೆ. ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ಆಗ್ತಿರ್ತದೆ. ಇದು ಒಂದು. ಮತ್ತೆ ಎಲ್ಲಾನು ತನಿಖೆ ಮಾಡ್ಬೇಕಾದಾಗ ನಮ್ಮನ್ನ ನಿಮ್ಮನ್ನ ಕೇಳಿ ಮಾಡೋದಿಲ್ಲ ಅವರು. ಅಂದ್ರೆ ಅವ್ರಿಗೆ ಎಲ್ಲೆಲ್ಲಿ ಸಾಕ್ಷಿ ಸಿಗ್ತದೆ, ಯಾವ ಆಯಾಮಗಳಲ್ಲಿ ಸಾಕ್ಷಿ ಸಿಗ್ತದೆ, ಆ ನಿಟ್ಟಿನಲ್ಲಿ ಆ ಹಂತಗಳಲ್ಲಿ ಮಾಹಿತಿ ಪಡೆದುಕೊಂಡು ಮುಂದುವರಿತಾ ಇರ್ತಾರೆ. ಬಟ್ ನಮಗ ಅನಿಸ್ತಾ ಇರೋದು ಏನಂದ್ರೆ, ಏನು ಸಿಗದೆ ಇದ್ದಿದ್ದಕ್ಕೆ ಈ ತರ ಕೇಳ್ತಾ ಇದಾರೋ ಏನೋ ಅಂತ ಅನಿಸ್ತದೆ. ಅಂದ್ರೆ ಅದು ನಮ್ಮ ಭಾವನೆಗಳು ಅಥವಾ ನಮ್ಮ ಅನಿಸಿಕೆ ಮಾತ್ರ.
ಬಟ್ ಅವ್ರ ಕೆಲವೊಂದು ಉದ್ದೇಶ ಇರ್ತದೆ, ಯಾವ ಕಾರಣಕ್ಕೆ ಅದನ್ನು ಕೇಳ್ತಾ ಇದ್ದಾರೆ, ಯಾವ ಮಾಹಿತಿಗೆ ಅನುಗುಣವಾಗಿ ಯಾವ ಮಾಹಿತಿಗೋಸ್ಕರ ಕೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಒಂದು ಲೀಡ್ ಸಿಕ್ಕಿರುತ್ತೆ. ಆ ಲೀಡ್ ಪ್ರಕಾರ ಕೇಳ್ತಾ ಇರ್ತಾರೆ ಅಂತ ನನ್ನ ಅಭಿಪ್ರಾಯ.
Fine fine. ಈಗ ಕೇಶವ್ ಅವರೇ, ಈಗ ಒಂದು ಕಡೆ BJPಯವರು ಧರ್ಮಸ್ಥಳದವರೆಗೂ ಕೂಡ ಒಂದು ರ್ಯಾಲಿಯನ್ನು ಮಾಡ್ತಾರೆ, ಇದೊಂದು ಭಾಗ. ಇನ್ನೊಂದು ಕಡೆ ಸುಮಾರು 2 ವಾರಗಳಿಗೂ ಮಿಗಿಲಾಗಿ ಈ ಗುಂಡಿ ಅಗೆಯೋ ಕೆಲಸ ಅಲ್ಲಿ ನಡೀತು. ಆ ಭಾಗದಲ್ಲಿ ಖಾಸಗಿ ತೋಟ ಹೇಳಿದ್ರೆ ಅಲ್ಲಿಗೂ ಬಂದರು, ನೇತ್ರಾವತಿ ನದಿ ಪಕ್ಕದಲ್ಲಿ ಬಂದರೆ ಅಲ್ಲಿಗೂ ಬಂದರು, ಇನ್ಯಾವುದೋ ಬಾಹುಬಲಿ ಬೆಟ್ಟ ಅಂತ ಬಂದರೆ ಅಲ್ಲಿಗೂ ಬಂದರು, ಈ ರೀತಿ ಬೇಕಾದಷ್ಟು ಕಡೆಗಳಲ್ಲಿ ಬಂದರು. 6ನೇ ಗುಂಡಿ ಬಿಟ್ಟು ಬೇರೇನೂ ಸಿಗದೇ ಇದ್ದದ್ದಕ್ಕೆ ಇದಕ್ಕೆ ಬ್ರೇಕ್ ಬಿತ್ತು ಅಂತ ತಮಗನ್ಸುತ್ತಾ? ಅಥವಾ BJPಯವರು ರ್ಯಾಲಿ ಮಾಡ್ಕೊಂಡು ಬಂದರು, ಪ್ರೆಷರ್ ಹಾಕಿದ್ರು ಪೊಲಿಟಿಕಲ್ಲಿ, ಕಾಂಗ್ರೆಸ್ಗೆ ಬೇರೆ ದಾರಿ ಇಲ್ಲದೆ ಇದಕ್ಕೆ ಬ್ರೇಕ್ ಎಳಿಲೇಬೇಕಾಯಿತು ಅಂತ ತಮ್ಗನ್ಸುತ್ತಾ ಅಂತ?
ಖಂಡಿತ ಆ BJPಯವರ ರ್ಯಾಲಿಗೂ ಇಲ್ಲಿ ಏನು SIT ಅವರು ನಿಲ್ಲಿಸಿದಾರೋ ಅದಕ್ಕೂ ಏನು ಸಂಬಂಧ ಇಲ್ಲ. ಯಾಕೆಂತ ಹೇಳಿದ್ರೆ ಶನಿವಾರದ ಹೊತ್ತೇ ಇವರು ಒಂದು ಗುಂಡಿಯನ್ನು ಅಗೆದಿದ್ದಾರೆ, 17ನೇ ಗುಂಡಿಯೋ 18ನೇ ಗುಂಡಿಯೋ ಏನೋ. ಆಮೇಲೆ ಮಾಜರನ್ನು ಮಾಡಿದ್ದಾರೆ. ಶನಿವಾರದ ಹೊತ್ತು ಇವರೆಲ್ಲ ಪೇಮೆಂಟ್ ಎಲ್ಲ ಮಾಡಿ SIT ಅವರನ್ನೆಲ್ಲ ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳುವಂಥ ಮಾಹಿತಿ ಆ ಲೇಬರ್ಸ್ಗೆ ಮತ್ತು ಇವರಿಗೆಲ್ಲ ಪೇಮೆಂಟ್ ಕೊಟ್ಟು ಕಳಿಸಿದ್ದಾರೆ. ಆಮೇಲೆ ಆ ಮಾಸ್ಕ್ ಮ್ಯಾನ್ ಏನಿದ್ದಾರೋ ಅವರನ್ನು ಇವತ್ತು ತನಿಖೆಗೆ ಬರಲಿಕ್ಕೆ ಹೇಳಿದ್ದಾರೆ. ಒಮ್ಮೆ ಮಟ್ಟಿಗೆ ನಿಂತಿದೆ ಅಂತ ಹೇಳುವಂತಹ ಸುದ್ದಿ ಮೊನ್ನೆ ಶನಿವಾರವೇ ಬಂದಿದೆ. ಅದರ ಒಟ್ಟಿಗೆ ಏನು ಅಂತ ಹೇಳಿದ್ರೆ ಮೀಡಿಯಾದವರಿಗೆಲ್ಲ ಬಹಳ ಓಪನ್ ಆಗಿ ಅವರು ಅದನ್ನು ಶೂಟ್ ಮಾಡಲಿಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದು ನಮಗೆಲ್ಲ ಒಂಥರ ಮಾಹಿತಿ ಇತ್ತು. ಆ ದಿನವೇ ನಿಲ್ಲಿಸ್ತಾರೆ, ಶನಿವಾರವೇ ಇದು ಒಮ್ಮೆಯ ಮಟ್ಟಿಗೆ ನಿಲ್ತದೆ ಗುಂಡಿ ಅಗೆಯುವಂಥದ್ದು. ಬಾಹುಬಲಿ ಬೆಟ್ಟಕ್ಕೆ ಬಂದರು, ಇಲ್ಲಿ ಅವನು ಧರ್ಮಸ್ಥಳದ ಒಳಗಡೆ ಎಲ್ಲಿ ರೂಮ್ನಲ್ಲಿ ಉಳ್ಕೊಂಡಿದ್ರು ಅಲ್ಲಿಗೆ ಮಾಜರಿಗೆ ಬಂದರು. ಅದೆಲ್ಲ ಮಾಡಿದ ಮೇಲೆ ಅವತ್ತೇ ಎಲ್ಲ ಪೇಮೆಂಟ್ ಎಲ್ಲ ಆಗಿದೆ ಅವರಿಗೆ ಅಂತ ಹೇಳುವಂತ ಮಾಹಿತಿ ಬಂದಿದೆ. ಹಾಗಾಗಿ ನಿನ್ನೆ ರ್ಯಾಲಿಗೂ ಈ ಗುಂಡಿಯನ್ನು ಅಗೆಯುವುದನ್ನು ನಿಲ್ಲಿಸೋದಕ್ಕೂ ಏನು ಸಂಬಂಧ ಇಲ್ಲ ಸರ್.